ಬಡವರನ್ನು ಗುರುತಿಸಿ ಅಂತವರಿಗೆ ಸೈಕಲ್ ವಿತರಣೆ ಮಾಡ್ತಕ್ಕಂಥ ಒಂದು ಆ, ಕೆಲಸವನ್ನು ಮಾಡಿದ್ದಾರೆ ಅವರು. ಮತ್ತು ಈ ಒಂದು ಸೈಕಲ್ ಯೂನಿಫೋ ಯೂನಿಫೋರ್ ಕಂಪನಿಯ ಒಂದು ಸಂಯುಕ್ತ ಆಶ್ರಯದಲ್ಲಿ, ವನವಾಸಿ ಕಲ್ಯಾಣ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ದೇವದುರ್ಗ ತಾಲೂಕಿನ ಆಯ್ದ ಗ್ರಾಮಗಳಿಂದ ಈ ಶಾಲೆಗೆ ಮತ್ತು ಅವ್ರ ಮನೆಗೆ ಬಹಳಷ್ಟು ಅಂತರ ಇರೋದ್ರಿಂದ ಆ ಮಕ್ಕಳಿಗೆ ಹೋಗಿ ಬರೋದಕ್ಕೆ ಅನುಕೂಲ ಆಗಲಿ ಅನ್ನತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಆ ಸೈಕಲ್ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಇದು ಪ್ರತಿ ವರ್ಷ ವನವಾಸಿ ಕಲ್ಯಾಣದಿಂದ ಆಯ್ದ ಬ- ಕಡು ಬಡವರಿಗೆ ಮುಟ್ಟಿಸ್ತಕ್ಕಂಥ ಒಂದು ಯೋಜನೆ ಆಗಿದೆ. ಈ ಒಂದು ಸಿ ಎಸ್ ಆರ್ ಪ್ರಮುಖರು ಇದನ್ನು ಬಹಳ ಆಸಕ್ತಿಯಿಂದ ನಮ್ಮ ಬೆಂಗಳೂರು ಲೆವೆಲಲ್ಲಿ ಇದ್ದುಕೊಂಡು ಕಡು ಬಡವರಿಗೆ ಮುಟ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ಬಹಳ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರಂತೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಆ, ಶ್ರೀಮತಿ ಆ, ಪ್ರತಿಮಾ ಭಗಿನಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ವನವಾಸಿ ಕಲ್ಯಾಣ ಸಂಸ್ಥೆ ಸಾಕಷ್ಟು ಮನೆ ಪಾಠ ಕೇಂದ್ರಗಳು, ಹಾಗೆ ಹೊಲಿಗೆ ತರಬೇತಿ ಕೇಂದ್ರಗಳು, ಕಂಪ್ಯೂಟರ್ ತರಬೇತಿ ಕೇಂದ್ರಗಳು ಮಾಡೋದ್ರ ಜೊತೆಗೆ ಪರಿಶಿಷ್ಟ ಪಂಗಡ ಜನಾಂಗವನ್ನು ಮೇಲೆತ್ತತಕ್ಕಂಥ ಕೆಲಸಗಳನ್ನು ಮಾಡಲಾಗ್ತದೆ. ಅದಕ್ಕೆ ನಾವೆಲ್ಲ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಬೇಕಂತ ಈ ಸಂದರ್ಭ ಹೇಳ್ತಾ, ನಾನು ಇಲ್ಲಿವರೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಹೇಳ್ತೇನೆ.